ಮತ್ತೆ ರಣದೇವನ ಮುಂದೆ ಬಂದ ಶಿವ, ಮೊದಲನೇ ಬಾರಿ ನೀವು ಡ್ರಗ್ಸ್ ಚೀಲ ಕೊಟ್ಟು ನಿಮ್ಮ ಫ್ಯಾಕ್ಟ್ರಿಗೆ ಕೊಟ್ಟು ಬರೋದಕ್ಕೆ ಹೇಳಿದ್ರಿ, ನೆನಪಿದೆಯಾ ನಿಮಗೆ? ನನ್ನನ್ನು ಪರೀಕ್ಷೆ ಮಾಡೋದಕ್ಕೆ. ಅದನ್ನು ನಾನು ಆರಾಮಾಗಿ ಯಾವುದೇ ಪೊಲೀಸ್ ಕೈಗೆ ಸಿಕ್ಕಿ ಹಾಕ್ಕೊಳ್ಳದೆ ಫ್ಯಾಕ್ಟ್ರಿಗೆ ಮುಟ್ಟಿಸಿದ್ದೆ. ಅದು ಹೇಗೆ ಅಂತ ನಿಮಗೆ ಯೋಚನೆಯೇ ಬರಲಿಲ್ಲ. ನಾನು ಒಬ್ಬ ಪೊಲೀಸ್ ಸರ್ ಅಂದಮೇಲೆ ಯಾವ ಪೊಲೀಸ್ ಕೂಡ ನನ್ನನ್ನು ತಡೆಯೋದಿಲ್ಲ ಅಲ್ವಾ? ಅವತ್ತು ಹೈವೇನಲ್ಲಿ ನನಗೆ ಸಹಾಯ ಮಾಡಿದ್ದು ನನ್ನ ಗೆಳೆಯ ಕೇಶವನೇ ಅಲ್ಲ ಸರ್? ನಿಮಗೆ ನಿಮ್ಮ ಜೊತೆ ಇರೋ ಹುಡುಗರಿಗೆ ಕಾಮನ್ ಸೆನ್ಸ್ ಕೂಡ ಇಲ್ಲ ನೋಡಿ ಎಂದು ರಣದೇವನನ್ನೇ ದಿಟ್ಟಿಸಿದ. ಯಾಕೆ ಅಂತ ಕೇಳ್ತೀರಾ? ಯಾಕಂದರೆ ಅವತ್ತು ನಾನು ಹೈವೇನಲ್ಲಿ ಪೊಲೀಸ್ಗೆ ಹೆದರಬೇಕಾಗಿದ್ದು ಡ್ರಗ್ಸ್ ತಗೊಂಡು ಹೋಗುವಾಗ ಹೊರತು ಕೊಟ್ಟು ವಾಪಸ್ ಬರುವಾಗ ಅಲ್ಲ. ನಾನು ಅವತ್ತು ನಿಮ್ಮ ಫ್ಯಾಕ್ಟ್ರಿಗೆ ತಲುಪಿ ಡ್ರಗ್ಸ್ ಕೊಟ್ಟಾದ್ಮೇಲೆ ಹೇಳಿದ್ದು ಹೈವೇನಲ್ಲಿ ಪೊಲೀಸ್ ಇದ್ದಾರೆ ಅಂತ. ಖಾಲಿ ಕೈಯಲ್ಲಿ ಬರೋದಕ್ಕೆ ಏನೂ ಸಮಸ್ಯೆ ಇರೋದಿಲ್ಲ ಅನ್ನೋದು ನಿಮಗೆ ಅವತ್ತು ಅರ್ಥ ಆಗಲಿಲ್ಲ ನೋಡಿ. ನಾನು ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಅವತ್ತು ಬೇಕಂತಾನೆ ಉಳ್ಕೊಂಡಿದ್ದು. ಅಲ್ಲಿ ಆ ಡ್ರಗ್ಸ್ನ ನೀವು ಏನು ಮಾಡ್ತೀರಾ ಅಂತ ತಿಳ್ಕೊಬೇಕಿತ್ತು ನಾನು. ಅದಕ್ಕೆ ಪೊಲೀಸ್ ಇದ್ದಾರೆ ಅಂತ ಹೇಳಿದೆ, ಅದನ್ನೇ ನೀವು ನಂಬಿದ್ರಿ. ಇನ್ನು ನೀವು ನನ್ನನ್ನು ನಂಬಿ ಮಂಗಳೂರಿಗೆ ಕಳಿಸಿದ್ರಿ ನಿಮಗೆ ಬಂದಿದ್ದ ಮಾಲ್ನ ತಗೊಂಡು ಬರೋದಕ್ಕೆ. ನನಗೂ ಅದೇ ಸರಿಯಾದ ಅವಕಾಶ ಅನ್ನಿಸ್ತು ನಿಮ್ಮ ಈ ದಂಧೆ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಆದರೆ ಅವತ್ತು ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನೀವಾಗಲಿ ನಿಮ್ಮ ಜೊತೆ ಇದ್ದ ಹುಡುಗರಾಗಲಿ ನನಗೆ ಏನೂ ಹೇಳಲಿಲ್ಲ. ಆದರೂ ಅದು ನನಗೆ ಸರಿಯಾದ ಅವಕಾಶನೇ ಆಗಿತ್ತು ನಿಮಗೆ ಇನ್ನೂ ಹತ್ತಿರ ಆಗೋದಕ್ಕೆ. ಹಾಗೆ ಆಯಿತು ಕೂಡ. ಅವತ್ತು ನನಗೆ ಪೊಲೀಸ್ ಕಣ್ಣಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಹಾಯ ಮಾಡಿದ್ದು ಈ ಕೇಶವನೇ ಸರ್. ನಿಮ್ಮ ಸೇವಕ ರಂಗ ನನಗೆ ಡ್ರಗ್ ಇಂಜೆಕ್ಟ್ ಮಾಡಿ ನನ್ನನ್ನೇ ಕಟ್ಟಿ ಹಾಕಿದ್ದ, ನೆನಪಿದೆಯಾ ನಿಮಗೆ? ನೆನಪಿರುತ್ತೆ ಬಿಡಿ. ಆಗ ನಾನು ಒಬ್ಬನಿಂದನೇ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯನಾ ಸರ್? ಇಲ್ಲ ತಾನೇ? ಆಗಲೂ ನನ್ನನ್ನು ಕಾಪಾಡಿದ್ದು ಈ ಕೇಶವನೇ. ನನ್ನ ಮೊಬೈಲ್ ತುಂಬ ಹೊತ್ತು ಆಫ್ ಆಗಿರೋದನ್ನು ನೋಡಿ ಬಾರ್ನಲ್ಲೇನೂ ವಿಚಾರಿಸಿದ್ದ. ಆಗ ನಾನು ಕಾಣ್ತಿಲ್ಲ ಅಂತ ಗೊತ್ತಾದಾಗ ನನ್ನ ಮೊಬೈಲ್ ಲೊಕೇಶನ್ ಮೂಲಕ ನನ್ನನ್ನು ಹುಡ್ಕೊಂಡು ಬಂದು ನನ್ನನ್ನು ಬಿಡಿಸಿದ್ದು ಇವನೇ. ಆದರೆ ಆ ರಂಗನಿಗೆ ಸರಿಯಾಗಿ ಹೊಡೆದು ಕರ್ಕೊಂಡು ಬಂದಿದ್ದು ನಾನು. ಅವತ್ತು ನಿಮ್ಮ ಬಾರ್ ಮತ್ತೆ ಮನೆ ಮೇಲೆ ರೈಡ್ ಆಗಿದ್ದು ನನ್ನಿಂದಾನೇ ಎಂದಾಗ ರಣದೇವ್ ಕೋಪದಿಂದ ಶಿವನನ್ನೇ ನೋಡಿದ. ನನ್ನಿಂದ ಅಂದರೆ ನಾನೇ ಮಾಡಿಸಿದ್ದಲ್ಲ ಸರ್. ನಾನು ಅವತ್ತು ನೀವು ಮುಚ್ಚಿಟ್ಟಿದ್ದ ಡ್ರಗ್ಸ್ ಬಗ್ಗೆ ಕೇಶವನಿಗೆ ಹೇಳಿದ್ದೆ. ಅವನು ನನಗೂ ಗೊತ್ತಿಲ್ಲದೆ ನಿಮ್ಮ ಮೇಲೆ ರೈಡ್ ಮಾಡಿದ್ದ ಎಂದ ಶಿವ ಕೇಶವನನ್ನು ನೋಡುತ್ತಾ. ಶಿವ ರಣದೇವನ ಜೊತೆ ಕೆಲಸ ಮಾಡುವುದು ಇಷ್ಟವಿಲ್ಲದಕ್ಕೆ ಕೇಶವ ಶಿವನನ್ನು ಅದರಿಂದ ಹೊರತರಲು ಶಿವನಿಗೂ ಹೇಳದೆ ರೈಡ್ ಮಾಡಿದ್ದ. ಆ ಸುದ್ದಿ ರಣದೇವನಿಗೆ ತಿಳಿದು ಶಿವನಿಗೆ ತಿಳಿದಾಗ ಕೇಶವನೇ ಮಾಡಿದ್ದೆಂದು ಅವನಿಗೂ ಅರ್ಥವಾಗಿತ್ತು. ಆದರೆ ಇನ್ನೂ ತಾನಂದುಕೊಂಡ ಕೆಲಸ ಮುಗಿದಿಲ್ಲವೆಂದು ರಣದೇವನನ್ನು ಆ ರೈಡ್ನಿಂದ ಬಚಾವ್ ಮಾಡಿದ್ದ. ಇನ್ನು ತನಗೆ ಏನೂ ಸಿಗದಂತೆ ಮಾಡಿ ರಣದೇವನನ್ನು ಬಚಾವ್ ಮಾಡಿದ್ದು ಶಿವ ಎಂದು ಕೇಶವನಿಗೆ ತಿಳಿದಿದ್ದಕ್ಕೆ ಅಂದು ಕೇಶವ ಶಿವನ ಮೇಲೆ ವಿಪರೀತ ಕೋಪಗೊಂಡಿದ್ದ. ಶಿವ ಕರೆ ಮಾಡಿದಾಗಲೆಲ್ಲ ಉತ್ತರಿಸುತ್ತಿಲ್ಲ ಎಂಬ ಉತ್ತರ ಬರುತ್ತಿದ್ದದ್ದು ಕೇಶವನ ಫೋನಿಂದಲೇ. ಅಂದಿನಿಂದಲೇ ಶಿವ ಎಷ್ಟೇ ಕರೆ ಮಾಡಿದರೂ ರಿಸೀವ್ ಮಾಡದೆ ಮೆಸೇಜ್ಗೂ ಉತ್ತರಿಸದೆ ಕೋಪವನ್ನು ತೋರಿಸಿದ್ದ.
ಅವತ್ತು ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಬಿಡಿ ಸರ್. ಯಾಕಂದರೆ ನಾನು ಅಂದ್ಕೊಂಡಿದ್ದೆ ಈ ಡ್ರಗ್ಸ್ ಜಾಲ ನಿಮ್ಗಷ್ಟೇ ಗೊತ್ತು, ನಿಮ್ಮಿಂದಾನೇ ಎಲ್ಲ ಕಡೆ ಸಪ್ಲೈ ಆಗ್ತಿರೋದು ಅಂತ. ಆದರೆ ಅವತ್ತು ಗೊತ್ತಾಯಿತು ನಿಮ್ಮ ಮೇಲೆ ನಿಮ್ಮನ್ನು ಆಳೋ ಒಬ್ಬ ಬಾಸ್ ಇದ್ದಾನೆ ಅಂತ. ಅವತ್ತೇ ಡಿಸೈಡ್ ಮಾಡಿದ್ದೆ ನಾನು, ಏನೇ ಆದರೂ ನಿಮ್ಮ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ಅಂತ ಎಂದವ ಕೇಶವನತ್ತ ತಿರುಗಿ, ಇದನ್ನು ಹೇಳೋದಕ್ಕೆ ಅವತ್ತು ನಿನಗೆ ಕಾಲ್ ಮಾಡಿದ್ದೆ ಕೇಶು, ನೀನು ನನ್ನ ಮೇಲಿನ ಕೋಪಕ್ಕೆ ಕಾಲ್ ರಿಸೀವ್ ಮಾಡಲಿಲ್ಲ ಎಂದ. ಮತ್ತೆ ರಣದೇವನತ್ತ ತಿರುಗಿದವ, ಅವತ್ತಿಂದ ನಾನು ಇನ್ನೂ ಚುರುಕಾದೆ ಸರ್. ಡ್ರಗ್ಸ್ ಬೇರೆ ನಾನಿರೋ ಕೋಣೆಯಲ್ಲಿತ್ತು. ಕೇಶು ನನ್ನನ್ನು ನಿಮ್ಮಿಂದ ಬಿಡಿಸೋದಕ್ಕೆ ಯಾವಾಗ ಏನು ಮಾಡ್ತಾನೋ ಅನ್ನೋ ಭಯ ಇತ್ತು. ಯಾವಾಗಲೂ ಕೋಣೆಯಲ್ಲಿದ್ದು ಅಥವಾ ನಿಮ್ಮ ಜೊತೆ ಇದ್ದು ಆ ಡ್ರಗ್ಸ್ನ ನೋಡ್ಕೋತಿದ್ದೆ. ಆದರೆ ಯಾರಿಗೆ ಯಾವಾಗ ಈ ಗುಟ್ಟು ಗೊತ್ತಾಗಿದೆಯೋ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಾಗಿದೆಯಾ ಸರ್? ಕೇಳಿದ ಅವನನ್ನೇ ಕಂಪ್ಲೇಂಟ್ ಕೊಟ್ಟವರು ಯಾರೆಂದು. ರಣದೇವನದ್ದು ಕೋಪವೇ ಉತ್ತರ. ಆದರೆ ನಿಮ್ಮ ಬಾಸ್ ಯಾರು ಅಂತ ಗೊತ್ತಾಗೋ ಅಷ್ಟರಲ್ಲಿ ನಾನು ಪೊಲೀಸ್ ಅನ್ನೋದು ಗೊತ್ತಾಗಿ ಬಿಡ್ತು ನೋಡಿ. ಪರವಾಗಿಲ್ಲ, ಇನ್ನೂ ಸಮಯ ಇದೆ ಎಂದವ ತನ್ನ ಮಾತು ಮುಗಿಸಿ ಕುಳಿತ. ಇಬ್ಬರೂ ತುಂಬ ಚೆನ್ನಾಗಿ ಆಟ ಆಡಿದಿರ ನನ್ನ ಜೊತೆ. ಇದಕ್ಕೆಲ್ಲ ನಾನು ರಿವೆಂಜ್ ತಗೋತೀನಿ ದರ್ಪದಿಂದ ಭಯವಿಲ್ಲದೆ ಎಂದ ರಣದೇವ್. ಇನ್ನೊಂದು ವಿಷಯ ಮರೆತು ಬಿಟ್ಟೆ ನೋಡಿ ಸರ್ ನಾನು ಎಂದ ಶಿವನಿಗೆ ಅವನ ಮಾತಿಗೆ ಭಯವಿಲ್ಲ. ನಿನ್ನೆ ನಿಮ್ಮ ಬಾರ್ನಲ್ಲಿ ನೀವು ಹುಡುಕ್ದಾಗ ಸಿಗದೇ ಇರೋ ಡ್ರಗ್ಸು ನನಗೆ ಹೇಗೆ ಸಿಕ್ತು ಅಂತ ನಿಮಗೆ ಗೊತ್ತಾಗ್ಲಿಲ್ವಲ್ಲ? ಅದೇನೆಂದರೆ ಅವತ್ತು ನನ್ನನ್ನು ಯಾರೋ ಫಾಲೋ ಮಾಡಿದರು ಅಂತ ಹೇಳಿದ್ನಲ್ಲ, ಅವತ್ತೇ ಆ ಡ್ರಗ್ಸ್ ಚೀಲನ ಬಾರ್ನಲ್ಲಿ ಸಪ್ಲೈಯರ್ಸ್ಗೆ ಅಂತ ಇರೋ ಕೋಣೆಯಲ್ಲಿ ಯಾರಿಗೂ ಕಾಣದೇ ಇರೋ ಹಾಗೆ ಇಟ್ಟಿದ್ದೆ. ನನಗೆ ಚೆನ್ನಾಗಿ ಗೊತ್ತಿತ್ತು ನೀವು ಅಲ್ಲಿ ಹುಡ್ಕೋದಿಲ್ಲ ಅಂತ. ಹಾಗೆ ಆಯಿತು ನೋಡಿ ಎಂದ ನಗುತ್ತಲೇ. ಆಡು ಶಿವ, ಎಷ್ಟು ಆಟ ಆಡ್ತೀಯೋ ಆಡು ಎಂದ ಕೋಪದಿಂದ ರಣದೇವ್. ಆಟ ಅಲ್ಲ ಸರ್, ನಾವು ನಿಮಗೆ ಕೇಳೋದು ಒಂದೇ ಪ್ರಶ್ನೆ, ಅದಕ್ಕೆ ನೀವು ನೇರವಾಗಿ ಉತ್ತರ ಕೊಟ್ಟರೆ ಸಾಕು ಎಂದ ಶಿವ. ರಣದೇವ್ ತುಟಿ ಬಿಚ್ಚಲಿಲ್ಲ. ನಿಮಗೆ ಬರ್ತಿದ್ದ ಡ್ರಗ್ಸ್ ಎಲ್ಲಿಂದ ಹೇಗೆ ಬರ್ತಿತ್ತು ಅನ್ನೋದನ್ನು ಹೇಳಿ ಸಾಕು ಎಂದವನ ಪ್ರಶ್ನೆಗೆ ಜೋರಾಗಿ ನಗಲು ಶುರು ಮಾಡಿದ ರಣದೇವ್. ಗಟ್ಟಿಯಾದ ಅವನ ನಗುವಿಗೆ ಕೇಶವನಿಗೆ ಕೋಪ ತಡೆಯಲಾಗದೆ, ಏಯ್, ಮಾಡೋದು ದೇಶದ್ರೋಹ ಕೆಲಸ, ಆದರೂ ಇಷ್ಟೊಂದು ಕೊಬ್ಬ ನಿನಗೆ ಕೋಪದಲ್ಲಿ ಎಂದವ ರಣದೇವನ ಕೊರಳಪಟ್ಟಿ ಹಿಡಿದ. ಕೇಶು, ಬಿಡು ಅವರನ್ನ, ಸುಮ್ಮನೆ ನಿಂತ್ಕೋ ನೀನು ಎಂದ ಶಿವ ಕೇಶವನನ್ನು ಬಿಡಿಸಿ ನಿಲ್ಲಿಸಿದ. ಆದರೂ ರಣದೇವನ ನಗು ನಿಂತಿರಲಿಲ್ಲ. ಸರ್, ಯಾಕೆ ನಗ್ತಿದ್ದೀರಾ ಕೇಳಿದ ಶಿವ ರಣದೇವನ ಮುಂದೆ ಕುಳಿತು. ನಗದೆ ಏನು ಮಾಡಲಿ ಶಿವ, ನನ್ನ ಬಗ್ಗೆ ಏನೋ ದೊಡ್ಡದಾಗಿ ಕಂಡು ಹಿಡಿತೀನಿ ಅಂತ ವೇಷ ಮರೆಸ್ಕೊಂಡು ಬಂದೆ. ಯಾಕೆ ಏನೋ ಕಂಡು ಹಿಡಿಯೋಕ್ಕೆ ಆಗಲಿಲ್ವ ನಿನಗೆ ಎಂದ ಅವನಿಗೆ ಅಣಕಿಸುವಂತೆ. ಕಂಡು ಹಿಡಿಯೋ ಅಷ್ಟರಲ್ಲಿ ಏನಾಯಿತು ಅಂತ ನಿಮಗೆ ಗೊತ್ತಿದೆಯಲ್ಲ ಸರ್. ಆದಷ್ಟು ಬೇಗ ಆ ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ಅಂತಲೂ ಕಂಡು ಹಿಡಿತೀನಿ. ನೀವು ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ತಾಳ್ಮೆಯಿಂದ ಎಂದ.
ಅಲ್ಲ ಶಿವ, ನೀನು ನನಗೆ ಆತ್ಮೀಯ ಅಂತ ಆಗಿದ್ದಾಗಲೇ ನಾನು ನನ್ನ ಗುಟ್ಟನ್ನ ನಿನಗೆ ಬಿಟ್ಟು ಕೊಟ್ಟಿರಲಿಲ್ಲ. ಇನ್ನು ಈಗ ನೀನು ಪೊಲೀಸ್ ಅಂತ ಗೊತ್ತಾದ ಮೇಲೂ ಹೇಳ್ತೀನಾ ಎಂದವ ಮತ್ತೆ ನಗಲು ಶುರು ಮಾಡಿದ. ಕೇಶು, ಸರ್ ತುಂಬ ಖುಷಿಯಲ್ಲಿದ್ದಾರೆ, ಹೋಗಲಿ ಬಿಡು. ನಾವಿವತ್ತು ಪಾರ್ಟಿ ಮಾಡೋಣ. ಸರ್ ನನಗೆ ತುಂಬ ಸಾರಿ ಡ್ರಿಂಕ್ಸ್ ಆಫರ್ ಮಾಡಿದ್ರು ಗೊತ್ತಾ? ಅವ್ರ ಬಾರ್ನಲ್ಲಿಯೇ ನಾನು ಕೆಲಸ ಮಾಡ್ತಿದ್ರು ಒಂದು ಹನಿನೂ ಕುಡ್ದಿರಲಿಲ್ಲ. ಎಲ್ಲ ನಿನಗೋಸ್ಕರ ಎಂದ ಶಿವ ರಣದೇವನ ಮುಂದೆ ತನ್ನ ಕೋಪ ತೋರಿಸಿ ಅವನನ್ನು ಗೆಲ್ಲಿಸಲಾರ. ಖಂಡಿತ ಶಿವ, ನಾನು ತುಂಬ ದಿನ ಆಯಿತು ಪಾರ್ಟಿ ಮಾಡಿ ಎಂದ ಕೇಶವ ಎದ್ದು ನಿಂತ ಶಿವನ ಹೆಗಲ ಮೇಲೆ ಕೈ ಹಾಕಿದ. ಇಬ್ಬರು ಖುಷಿಯಿಂದ ಹೊರ ನಡೆದು ರಣದೇವ್ ಕಾಣದಾಗುತ್ತಿದ್ದಂತೆ ತನ್ನ ಕೋಪ ಹೊರ ಹಾಕಿದ ಶಿವ, ಅಷ್ಟು ಸುಲಭವಾಗಿ ಅವನು ಬಾಯಿ ಬಿಡೋದಿಲ್ಲ ಕೇಶು. ಆ ರಂಗನ ಕತೆ ಏನಾಯಿತು? ಏನಾದರೂ ಹೇಳಿದ್ನಾ ಅವನು? ಕೇಳಿದ ಕೇಶವನನ್ನೇ ನೋಡುತ್ತಾ. ರಂಗ ಮತ್ತೊಂದು ಸೆಲ್ನಲ್ಲಿ ಬಂದಿಯಾಗಿದ್ದ. ಇಲ್ಲ ಶಿವ, ಅವನು ಬಾಯಿ ಬಿಡ್ತಿಲ್ಲ. ಇದನ್ನೆಲ್ಲ ಆಸ್ಪತ್ರೆಯಲ್ಲಿ ಮಲಗಿರೋ ಆ ಸಪ್ಲೈಯರ್ನೇ ಕೇಳಬೇಕು ಕೇಶು. ಅವನು ಎಚ್ಚರ ಆಗದೆ ಇರೋ ಹಾಗೆ ಇವನೇ ಏನೋ ಮಾಡಿದಾನೆ ಅನ್ನೋ ಅನುಮಾನ ನನಗೆ. ಅದನ್ನು ಬಗೆಹರಿಸ್ತೀನಿ. ಜೊತೆಗೆ ಆ ಕಂಪ್ಲೇಂಟ್ ಕೊಟ್ಟವರು ಯಾರು ಅಂತಾನೂ ಕಂಡುಹಿಡಿತೀನಿ ಎಂದವ ಇನ್ನೂ ಕೋಪದಲ್ಲಿಯೇ ಇದ್ದ. ಯೋಚನೆ ಮಾಡಬೇಡ ಶಿವ, ಆ್ಯಂಡ್ ಸಾರಿ ನಾನು ನಿನ್ನ ಮೇಲೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಕ್ಕೆ ಎಂದ ಕೇಶವ. ಕೇಶು, ನೀನು ಸಾರಿ ಕೇಳಬೇಡ. ನನಗೆ ಗೊತ್ತು ನಾನು ಅವನ ಜೊತೆ ಇದ್ದಿದ್ದಕ್ಕೆ ನಿನಗೆ ತುಂಬ ಭಯ ಇತ್ತು ಅಂತ ಎಂದ ಶಿವನ ಮಾತು ಅರಿತ ಕೇಶವ, ಇವತ್ತು ಪಾರ್ಟಿ ನಿಜವಾಗ್ಲೂ ತಾನೇ? ಕೇಳಿದ ಅವನನ್ನು ಕೊಂಚ ಶಾಂತಗೊಳಿಸಲು. ಹಾಂ, ಪಾರ್ಟಿ ಮಾಡಲೇಬೇಕು ಕೇಶು. ನಾನು ನಿನ್ನನ್ನು ಬಿಟ್ಟು ಡ್ರಿಂಕ್ಸ್ ಮಾಡಿದರೆ ಎಲ್ಲಿ ನೀನು ಬೈತೀಯೋ ಅಂತ ಒಂದ್ಸಾರಿನೂ ಕುಡ್ದಿಲ್ಲ ಗೊತ್ತಾ? ಅಲ್ಲದೆ ಆ ರಣದೇವ್ ನಿನ್ನನ್ನು ಭೇಟಿ ಮಾಡೋದಕ್ಕೆ ಹೋಗುವಾಗಲೇ ಡ್ರಿಂಕ್ಸ್ ಆಫರ್ ಮಾಡ್ತಿದ್ದ. ಸತ್ಯವಾಗ್ಲೂ ಕುಡ್ದಿಲ್ಲ ನಾನು ಎಂದ ಶಿವನ ಮಾತು ಕೇಶವನಿಗೆ ಖುಷಿ ಕೊಡುತ್ತಿದ್ದಂತೆ ಅವನನ್ನು ಅಪ್ಪಿದ. ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಎಂದ ಬೈಕ್ ಕೀ ಹಿಡಿದು. ಯಾಕೆ, ಹೆಂಡ್ತಿ ನೆನಪಾಯ್ತಾ? ಛೇಡಿಸಿದ ಕೇಶವ. ಇಲ್ವೋ, ಆ ಡ್ರಗ್ಸ್ ಸಪ್ಲೈಯರ್ ಬಗ್ಗೆ ಕೆಲವೊಂದು ಅನುಮಾನ ಇದೆ. ಅದನ್ನು ಬಗೆಹರಿಸಿದ್ರೆ ಅವನ ಬಗ್ಗೆ ತಿಳ್ಕೋಬಹುದು. ಸರಿ ಹೋಗ್ಬಾ ಎಂದ ಕೇಶವ ತನ್ನ ಕೆಲಸದತ್ತ ಗಮನ ಕೊಟ್ಟ. ಶಿವ ಬೈಕ್ ಹತ್ತಿ ಸುನಂದ ಆಸ್ಪತ್ರೆಯತ್ತ ನಡೆದ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.